ಹಿಜಾಬ್ಗೆ ಸಂಬಂಧಿಸಿದ ಪ್ರತಿಕ್ರಿಯೆಗಳು. ಬ್ರೇಕ್ಕಿಂತ ಮುಂಚೆ ಪೊಲಿಟಿಕಲ್ ಪ್ರತಿಕ್ರಿಯೆಗಳನ್ನು ನೋಡಿದ್ರಿ. ಈಗ ವಾಗ್ಮಿ chakravarthy sulibele, ಕಾಂಗ್ರೆಸ್ ಮುಸ್ಲಿಮರ ಪಾರ್ಟಿ, ಹಿಂದೂಗಳಿಗೆ ಕಷ್ಟ ತಪ್ಪಲ್ಲ, ಮುಸ್ಲಿಮರ ಮತ ಸೆಳೆಯೋದೇ ಇವರ ಮೊದಲ ಅಜೆಂಡಾ, ಹಿಜಾಬ್ ನಿಷೇಧ ರದ್ದು ಮಾಡ್ತಿರೋದು ದುರಂತ ಅಂತ ಸೂಲಿಬೆಲೆ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ನಂತರ ಭಿನ್ನ ನಿರೀಕ್ಷೆ ನಮಗಿರಲಿಲ್ಲ. ಕಾಂಗ್ರೆಸ್ ಒಂಥರ ಮುಸ್ಲಿಂ ಪಾರ್ಟಿಯಾಗಿ ನಿರ್ಮಾಣ ಆಗಿದೆ. ಕಾನೂನಿನ ಮೇಲೆ ವಿಶ್ವಾಸ ಇಲ್ಲ, ಕಾನೂನು ಒಪ್ಕೊಳ್ಳೋದಿಲ್ಲ, ಮುಸ್ಲಿಂ ಮತಗಳನ್ನು ತಮ್ಮ ಕಡೆ ಸೆಳೆಯೋದೇ ಅವರ ತಂತ್ರ ಅಂತ ಕೇಳಿಸ್ಕೊಳ್ಳಿ.
ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗಲಿಂದ ಇದಕ್ಕಿಂತಲೂ ಭಿನ್ನವಾದ ನಿರೀಕ್ಷೆ ನಮ್ಗಳದ್ದೇನೂ ಇರಲಿಲ್ಲ. ಕಾಂಗ್ರೆಸ್ ಒಂಥರ ಮುಸ್ಲಿಂ ಪಾರ್ಟಿಯಾಗಿ ನಿರ್ಮಾಣಗೊಂಡ್ಬಿಟ್ಟಿದೆ. ಅವರಿಗೆ ಕಾನೂನಿನ ಮೇಲೆ ವಿಶ್ವಾಸ ಇಲ್ಲ, ಅಥವಾ ಕಾನೂನು ಹೇಳಿದ್ದನ್ನು ಒಪ್ಕೋಬೇಕು ಅನ್ನುವಂಥ ಯಾವುದೇ ಧಾವಂತವೂ ಇಲ್ವಾ ಇಲ್ಲ, ಅಥವಾ ಒಟ್ಟಾರೆ ಅವ್ರಿಗಿರೋದು ಒಂದೇ ಒಂದೇನು ಅಂತಂದರೆ ಹೇಗಾದರೂ ಮಾಡಿ ಮುಸ್ಲಿಂ ವೋಟ್ಸನ್ನು ತಮ್ಮದಾಗಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ ಒಂದು ಮುಸ್ಲಿಂ ಪಾರ್ಟಿಯಾಗಿ ಪರಿಣಮಿಸಿದೆ. ಈ ಹಿಂದೆಯೂ ಗಲಾಟೆ ಆಗಿದೆ, ನೀವು ಹಿಜಾಬ್ಗೆ ಅನುಮತಿ ಕೊಟ್ಟರೆ ನಾವು ಕೇಸರಿ ಹಾಕ್ಕೊಂಡು ಬರ್ತೀವಿ ಅಂತ, ಮತ್ತು ಕೇಸರಿ ಶಾಲ್ ಹಾಕ್ಕೊಂಡು ಎಲ್ಲ ಕಡೆ ಕಾಲೇಜ್ ಮಕ್ಕಳು ಈಗ ಬರ್ಲಿಕ್ಕೆ ಶುರು ಮಾಡಿದರೆ ಇದು ಇನ್ನೊಂದು ಥರದ ವೈರುಧ್ಯಕ್ಕೆ ಡೆಫಿನೆಟ್ಲಿ ಕಾರಣ ಆಗುತ್ತೆ. ಸಿದ್ದರಾಮಯ್ಯನವರು ಈ ಥರದೊಂದು ಕಿಡಿಯನ್ನು ಹಚ್ಚಿಟ್ಬಿಟ್ಟಿದ್ದಾರೆ. ನಮಗೆ ಈ ಹಿಂದೆಯೂ ಗೊತ್ತಿದೆ, ಹತ್ತು ಸಾವಿರ ಕೋಟಿ ರೂಪಾಯಿ ತೆಕ್ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಎಲ್ಲಿಂದ ತೆಕ್ಕೊಡ್ತಾರೆ? ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಕೊಡಬೇಕಾದ ವಿದ್ಯಾರ್ಥಿ ವೇತನವನ್ನು ತಡೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ಇವೆಲ್ಲವನ್ನು ನೋಡಿದ್ರೆ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಒಂದು ರಾಂಗ್ ಪಾತಲ್ಲಿ ನಡೀತಾ ಇದ್ದಾರೆ. ಕರ್ನಾಟಕಕ್ಕೆ ಡೆಫಿನೆಟ್ಲಿ ಒಳ್ಳೇದಲ್ಲ. ಕರ್ನಾಟಕವನ್ನ ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮುಂದಕ್ಕೆ ತಗೊಂಡು ಹೋಗಿದ್ರೆ ಇವರು ಅದನ್ನ ಐವತ್ತು ವರ್ಷ ಹಿಂದಕ್ಕೆ ತೆಗೆದುಕೊಂಡು ಹೋಗಿ ನಿಲ್ಲಿಸ್ಲಿಕ್ಕೆ ಏನೇನು ಬೇಕೋ ಆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ನನಗಿದ್ರಿಂದ ಬಹಳ ಏನು ನಿರೀಕ್ಷೆ ಏನೂ ಇಲ್ಲ. ನಾನು ಸಿದ್ದರಾಮಯ್ಯನವರ ಗೌರ್ಮೆಂಟ್ ಬಂದಾಗಲೇ ನಾನು ತುಂಬಾ ಸ್ಪಷ್ಟವಾಗಿ ಹೇಳಿದ್ದೆ, ಸಿದ್ದರಾಮಯ್ಯನವರು ಬಂದಾಗ ನಿಜವಾಗಿಯೂ ಹಿಂದೂಗಳಿಗೆ ಈ ಥರದ ಅನೇಕ ಸಮಸ್ಯೆಗಳನ್ನು ಎದುರಿಸ್ಲಿಕ್ಕೆ ಸಿಗುತ್ತೆ ಅಂತ. ಆದರೆ ದುರಂತ ಈ ಸರ್ಕಾರ ಹೇಗಿದೆ ಅಂತಂದ್ರೆ, ನಾನು ಮೀಡಿಯಾಕ್ಕೆ ಮಾತಾಡಿರುವ ಮಾತನ್ನು ತೆಗೆದು ಅವರು ಪ್ರೈಮಾ ಫೇಸಿ ಇದೇ ಸಾಕು ನಮಗೆ ಅಂತ ಹೇಳಿ ಪೊಲೀಸರೇ ಅವರು ಸುಮೋಟೋ ಕೇಸನ್ನು ತೆಗೆದುಕೊಂಡಿದ್ದಿದೆಯಲ್ಲ, ಅದು ಬಹಳ ದುರಂತಕಾರಿ ಸಂಗತಿ ಅಂತ. ಅಂದ್ರೆ ಮಾತನಾಡುವಂತಿಲ್ಲ ಅಂತ. ಇಷ್ಟಾದರೂ ಕೂಡ ನಾವು ಇದನ್ನ ಮಾತಾಡ್ತೀವಿ, ಇದನ್ನ ಸಮಾಜದ ಮುಂದೆ ತೆಗೆದುಕೊಂಡು ಹೋಗ್ತೀವಿ.
chakravarthy sulibele ಅವರು ಎರಡು ವಿಷಯಗಳನ್ನು ಅಂದರೆ ಸ್ವಲ್ಪ ಮಿಸ್ಇಂಟರ್ಪ್ರಿಟ್ ಮಾಡಿದ್ರು ಅನ್ನಿಸ್ತು ನನಗೆ. ಒಂದು, ಹಿಜಾಬ್ ನಿಷೇಧ ವಾಪಸ್ ತೆಗೆದುಕೊಳ್ತೀವಿ ಅನ್ನುವ ರಾಜ್ಯ ಸರ್ಕಾರದ ನಿರ್ಧಾರ. ಹಿಜಾಬ್ ನಿಷೇಧ ಆಗಿಲ್ಲ. ಹೈಕೋರ್ಟಿನ ಜಡ್ಜ್ಮೆಂಟ್ ಏನಿತ್ತು ಅನ್ನೋದನ್ನು ಹೇಳಿದೆ. ಹೈಕೋರ್ಟಿನ ಜಡ್ಜ್ಮೆಂಟನ್ನು ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡಿತ್ತಪ್ಪ. ಹಿಜಾಬ್ ಬಗ್ಗೆ ಎರಡು ಪ್ರಶ್ನೆಗಳಿದ್ವು. ಆ ಪೈಕಿ ಒಂದು ಪ್ರಶ್ನೆ ಎಸೆನ್ಷಿಯಲ್ ಪಾರ್ಟ್ ಹೌದು ಅಲ್ವೋ ಅಂತ. ಧರ್ಮ ಗ್ರಂಥಗಳನ್ನು ಮುಂದಿಟ್ಕೊಂಡು ಎರಡೂ ಕಡೆಯ ವಾದ ಪ್ರತಿವಾದಗಳನ್ನು ನೋಡಿ ಹೈಕೋರ್ಟ್ ಒಂದು ತೀರ್ಪು ಕೊಡ್ತು, ಎಸೆನ್ಷಿಯಲ್ ಪಾರ್ಟ್ ಅಲ್ಲ ಅಂತ. ಹಿಜಾಬ್ಗೆ ಅವಕಾಶ ಕೊಡಬೇಕು ಕೊಡಬಾರ್ದು ಅನ್ನೋ ವಿಷಯದಲ್ಲಿ ಏನು ತೀರ್ಪು ಅನ್ನೋದನ್ನು ಡೀಟೇಲಾಗಿ ಹೇಳಿದೆ. ಆ ತೀರ್ಪು ಹಿಜಾಬ್ ಪರವಾಗಿದ್ದವರಿಗೆ, ಬೇಸಿಕಲಿ ಮುಸ್ಲಿಮರಿಗೆ, ಅಂದರೆ ಎಲ್ಲ ಮುಸ್ಲಿಮ್ಸು ಅಂತ ಹೇಳೋದಿಲ್ಲ ನಾನು, ಸಂಪ್ರದಾಯಸ್ಥ ಮುಸ್ಲಿಮರು ಅನ್ಕೋಬಹುದು, ಅವರಿಗೆ ಅವರಿಗೆ ಅವ್ರಿಗೆ ವಿರುದ್ಧವಾಗಿ ಬಂದಂಥ ತೀರ್ಪು. ಅದನ್ನು ಪ್ರಶ್ನೆ ಮಾಡ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠದ ಎದುರು ಈ ವಿಷಯ ಬಂತು. ದ್ವಿಸದಸ್ಯ ಪೀಠ ಸ್ಪ್ಲಿಟ್ ವರ್ಡಿಕ್ಟ್ ಕೊಡ್ತು.
ಒಂದು ವರ್ಡಿಕ್ಟ್ ಏನು, ಒಬ್ಬ ನ್ಯಾಯಾಧೀಶರದು ಕರೆಕ್ಟ್ ಇದೆ, ರಾಜ್ಯ ಸರ್ಕಾರ ಮಾಡಿದ್ದು ಅಂತ. ಇನ್ನೊಂದು ವರ್ಡಿಕ್ಟ್ ಏನಿತ್ತು, ಶಿಕ್ಷಣ ಮುಖ್ಯ ಆಗಬೇಕು. ಒಂದು ಮುಸ್ಲಿಂ ಹುಡುಗಿ, ಮುಸ್ಲಿಮರಲ್ಲಿ ಎಜುಕೇಷನ್ ಕಡಿಮೆ ಇದೆ, ಆಕೆ ಹಿಜಾಬ್ ಹಾಕ್ಕೊಂಡು ಬರ್ತಾಳೋ, ಹಿಜಾಬ್ ಹಾಕ್ಕಳದೆ ಬರ್ತಾಳೋ, ಹಿಜಾಬ್ ಹಾಕ್ಕೊಂಡೇ ಕ್ಲಾಸಲ್ಲಿ ಕೂತ್ಕೋತಾಳೋ, ಹಿಜಾಬ್ ಹಾಕ್ಕಳದೆ ಕೂತ್ಕೋತಾಳೋ, ಅದೆಲ್ಲ ಮ್ಯಾಟರ್ ಆಗಬೇಕಾಗಿರೋದು. ಆಕೆ ಸ್ಕೂಲಿಗೆ ಬರೋದು ಮ್ಯಾಟ್ರು, ಕಾಲೇಜಿಗೆ ಬರೋದು ಮ್ಯಾಟ್ರು. ಫಸ್ಟ್ ಅದನ್ನು ವಿಚಾರ ಮಾಡಿ ಅಂತ. ಸ್ಪ್ಲಿಟ್ ವರ್ಡಿಕ್ಟ್ ಬಂದಾಗ ಏನಾಗುತ್ತೆ? ದ್ವಿಸದಸ್ಯ ಪೀಠದಲ್ಲಿ ಸ್ಪ್ಲಿಟ್ ವರ್ಡಿಕ್ಟ್ ಬಂದಿದೆ, ತ್ರಿಸದಸ್ಯ ಪೀಠಕ್ಕೆ ಹೋಗಿದೆ, ಮೂರು ಜನ ನ್ಯಾಯಮೂರ್ತಿಗಳು, ಅದರ ನೇತೃತ್ವ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವ ಇರುತ್ತೆ. ಅಲ್ಲಿ ಕೇಸ್ ಇದೆ ಇನ್ನೂ ಪೆಂಡಿಂಗು, ಅಲ್ಲಿ ನಿರ್ಧಾರ ಆಗಬೇಕಾಗಿದೆ ಈಗ. ನಂಬರ್ ಒನ್ ಅದು. ಇನ್ನೊಂದು, ಹಿಂದೂಗಳ ವಿರುದ್ಧ ತೀರ್ಮಾನ, ಹಿಂದೂಗಳು ನಥಿಂಗ್ ಡೂಯಿಂಗ್, ಹಿಂದೂಗಳದ್ದು ಏನೂ ಸ್ಟೇಕ್ ಇರಲಿಲ್ಲ ಇದರಲ್ಲಿ. ಕಾಲೇಜಿನಲ್ಲಿ ಹಿಜಾಬ್ ಹಾಕ್ಕೊಂಡು ಕ್ಲಾಸ್ ರೂಮ್ ಒಳಗಡೆ ಕೂತ್ಕೊಳ್ಳೋಕೆ ಅವಕಾಶ ಸಿಗಬೇಕು ಆಲ್ ಗರ್ಲ್ಸ್ ಕಾಲೇಜಿನಲ್ಲಿ, ಹುಡುಗಿಯರೇ ಇರುವ ಕಾಲೇಜಿನಲ್ಲಿ ಅನ್ನುವ ಬೇಡಿಕೆ ಮುಸ್ಲಿಂ ಹುಡುಗಿಯರಿಂದ ಬಂತು. ರಾಜ್ಯ ಸರ್ಕಾರ ಯಥಾಸ್ಥಿತಿ ಕಾಪಾಡ್ಕೊಳ್ಳಿ ಅಂದರು. ಯಥಾಸ್ಥಿತಿ ಕಾಪಾಡ್ಕೊಳ್ಳೋದಕ್ಕೆ ಪ್ರಿನ್ಸಿಪಲ್ ಹೋದರೆ ಇವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ ಏನು ಹೇಳಬೇಕು ಅದನ್ನು ಹೇಳಿದೆ. ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ಹಿಂದೂಗಳ ಪರನೂ ಅಲ್ಲ, ವಿರುದ್ಧನೂ ಅಲ್ಲ. ಈ ವಿಷಯದಲ್ಲಿ ಅಭಿಪ್ರಾಯ ಮ್ಯಾಟರ್ ಆಗೋದು ಮುಸ್ಕಾನ್ ಅನ್ನೋ ಹುಡುಗಿದು. ಮುಸ್ಕಾನ್ ಅನ್ನೋ ಹುಡುಗಿ ಏನೋ ಮಂಡ್ಯದ ಹುಡುಗಿ, ವರ್ಲ್ಡ್ ಫೇಮಸ್ ಆಗಿಬಿಡ್ಲಕ್ಕೆ. ಹಿಜಾಬ್ ಗಲಾಟೆ ಜೋರಾಗಿ ನಡೀತಾ ಇದ್ದಾಗ ಆಕೆ ಬುರ್ಖ ಹಾಕೊಂಡು ಬರ್ತಾಳೆ ಕಾಲೇಜಿನಲ್ಲಿ. ಒಂದ್ಸಲ ನೋಡಿ ಇನ್ಸಿಡೆಂಟ್ ನಿಮ್ಗೆ ರೀಕಾಲ್ ಆಗುತ್ತೆ.
ಸರ್, ಏನ್ ರೈಟ್ ಸರ್ ನಮ್ ಬುರ್ಕಾ ತೆಗಿಯಕ್ಕೆ? ಯಾರ್ ರೈಟ್ಸ್ ಕೊಟ್ಟಿದ್ದಾರೆ ನಮ್ಗೆ ಬುರ್ಕಾ ತೆಗಿಯಕ್ಕೆ? ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಸರ್, ಏನ್ ರೈಟ್ ಸರ್ ನಮ್ ಬುರ್ಕಾ ತೆಗಿಯಕ್ಕೆ? ಯಾರ್?
ಇದು ಘಟನೆ. ಈ ಘಟನೆ ಅಂದರೆ ಅನೇಕರು ಬಂದು ಆಕೆಗೆ ಬಹುಮಾನ ಕೊಟ್ಟು, ಏನೋ ಐಪ್ಯಾಡು ಐಫೋನ್ ಎಲ್ಲ ಕೊಟ್ಟು, I think ಯಾವುದೋ ಒಂದು ವಿವಾದಾತ್ಮಕ ಸಂಘಟನೆ ಒಂದು ಈಕೆಯನ್ನು ಬೆಂಬಲಿಸಿ ಹೇಳಿಕೆಯನ್ನು ಕೊಡ್ತು. ಅಫ್ಘಾನಿಸ್ತಾನದ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಒಬ್ಬ ಈಕೆಯನ್ನು ಬೆಂಬಲಿಸಿ ಒಂದು ಹೇಳಿಕೆಯನ್ನು ಕೊಟ್ಟ. ಆ ಮುಸ್ಕಾನ್ ಈಗೇನಂತಾಳೆ ಯಾವುದಕ್ಕೆ? ಸಿದ್ದರಾಮಯ್ಯನವರ ಹೇಳಿಕೆಗೆ. She is very happy about it. ಇದೇ ಇದೇ ಬೇಕಾಗಿತ್ತು ಅನ್ನುವ ರೀತಿಯಲ್ಲಿ ಕೇಳಿಸ್ಕೊಳ್ಳಿ ಒಮ್ಮೆ.
ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರು ಮತ್ತು Zameer Ahmed sir, U T Khader sir ಮತ್ತು ಎಜುಕೇಷನ್ ಮಿನಿಸ್ಟರ್ ಎಲ್ಲರಿಗೂ ಧನ್ಯವಾ ಧನ್ಯವಾದ ಮಾಡ್ತೀನಿ. ನಮ್ಮ ರೈಟ್ಸನ್ನು ವಾಪಸ್ ಕೊಟ್ಟರು. ನಾವು ಹೆಂಗೆ ಮೊದಲು ಇದ್ವಿ, ಅಣ್ಣ ತಮ್ಮಂದಿರ ಅಂತ ಕಾಲೇಜಲ್ಲಿ ಹೋಗಿ ಹೆಂಗೆ ಓದ್ತಿದ್ವಿ ಹಂಗೆ ಹೋಗಿ ಓದೋದ. ಈಗ lot of sisters have drop the exam for the sake of hijab. I would like to encourage to all my sisters come to come forward and uh, write exam. Education is a main platform of a life, so to concentrate towards this. ಒಂದು ಹೋಪ್ ಇತ್ತು ನಮ್ಮ ಹಿಜಾಬ್ ವಾಪಸ್ ಸಿಗುತ್ತೆ ಅಂತ. ಹಾಂ, ಅದೇ ಕಾಲೇಜಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ ಸರ್. ಹಂಗೆ ಹೋಗಿ ಓದೋದ ಇದೆಲ್ಲ ಬೇಡ. ಎಲ್ಲ ಧರ್ಮ ಒಂದೇ ಕಳ್ಸೋದು ಸರ್, ಒಂದು ಒಳ್ಳೆ ಮನುಷ್ಯರಾಗೋಕ್ಕೆ ನಾವು ಹಂಗೆ ಹಾಗೆ.
ಇನ್ನೊಂದು ಕಡೆ ಬೆಳಗಾವಿಯಲ್ಲಿ K L E college students ನಿಮ್ಮ ನಿಮ್ಮ ಬಟ್ಟೆ ನಿಮ್ಮ ನಿಮ್ಗೆ ಇಷ್ಟ ಅನ್ನುವ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತಾಡಿದಾರಲ್ಲ, ಹಾಗಿದ್ರೆ ನಾವು ಕೇಸರಿ ಶಾಲ್ ಹಾಕ್ಕೊಂಡು ಬರಬಹುದಾ ಅಂತ ಕೇಳ್ತಾರೆ. ಕೇಳಿಸ್ಕೊಳ್ಳಿ ಅವ್ರು ಹೇಳೋದನ್ನು.
ಇದಕ್ಕೆ ಏನು ಪ್ರತಿಕ್ರಿಯೆ ಏನಿದ್ರು ನಾವು ಅವರ ಹಿಜಾಬ್ ಹಾಕೊಂಬಂದ್ರೆ ಕರೆ ಆದ್ರೆ ನಾವೆಲ್ಲ ಕೇಸರಿ ಶಾಲ್ ಹಾಕೊಂಬರ್ತೀವಿ. ಇದಕ್ಕೆಲ್ಲ ಅವರೇ ಹೊಣೆಗಾರ ಹಾಕಾರ. ಗಲಾಟೆ ಏನೋ ಆದರೂ ಅವರೇ ಹೊಣೆಗಾರನ ಹಾಕಾರ. ಇದಕ್ಕೆ ಏನೋ ಒಂದು ಸಣ್ಣ ಪುಟ್ಟ ಗಲಾಟೆ ಆಯ್ತು, ದೊಂಬೆ ಏನೋ ಆದರೂ ಸಾರ್ವಜನಿಕ ಸಣ್ಣ ಪುಟ್ಟ ವಿದ್ಯಾರ್ಥಿಗಳೆಲ್ಲ ಜಗಳ ಹಾಕೋ ಇದಾಕೋ. ಯಾಕಂದ್ರೆ ಒಂದು ಯೂನಿಟಿ ಐತಿ ಈಗ ನಮ್ದೊಳಗೆ, ಮುಸ್ಲಿಮ್ ಇಲ್ಲಿ ಕ್ರೈಸ್ತ ಇಲ್ಲಿ ಎಲ್ಲ ಬೆನ್ ಬೇಕಾದಿದ್ರು ಎಲ್ಲ ಒಂದು ಯೂನಿಟಿ ಐತಿ. ಅದನ್ನ ನಮ್ಮ ಜಾ ನಮ್ಮ ಮನಸ್ಸೊಳಗೆ ಸಮಾನತೆ ಅಂದ್ರೆ ಸಮ ನಮ್ದೊಳಗೆ ಮನಸ್ಸೊಳಗೆ ವಿಷ ಬೀಜ ಬಿತ್ತಾಕತ್ತಾರ. ಅದ್ರೊಂದು ತಮ್ಮ ರಾಜಕೀಯ ಲಾಭಕ್ಕಾಗಿ ಎಲ್ಲ ಈ ಥರ ಮಾಡಾಕತ್ತಾರ ನಮ್ಮ ಮನಸ್ಸಿಗೆ. ಇನ್ನೊಂದು ಯಾಕಂದ್ರೆ ಹತ್ರ ಹತ್ರ ಎಲ್ಲ ಎಂ ಪಿ ಎಲೆಕ್ಷನ್ ಬಂದವಲ್ಲ, ಆ ಕಾರಣಕ್ಕೆ ಈ ಈ ಥರ ಎಲ್ಲ ತಮ್ಮದು ಬೆಲೆ ಮಾಡಾಕತ್ತಾರ ನಮ್ದು ಅನಿಸಿಕೆ ರೀ ಸರ್. ಸಮಾನತೆ ಯಾರು ಯಾರಿಗೂ ಇಲ್ಲೇ ಇಲ್ಲ ನನಗೆ ಅನ್ಸಿದ ಮಟ್ಟಿಗೆ. ಯಾಕೆ ಸಿದ್ದರಾಮಯ್ಯನವರು ಅವರೇ ಎತ್ತಿ ತೋರ್ಸಾಕತ್ತಾರ ಅಸಮಾನತೆ, ಭಾರತ ಎಂಬುದು ಅಸಮಾನತೆ, ಕರ್ನಾಟಕ ಅಸಮಾನತೆ ಅಂದ ಅವರೇ ಎತ್ತಿ ತೋರ್ಸಾಕತ್ತಾರ ನಮ್ಮ ಮನಸ್ಸಿಗೆ ಹೇಳಾಕ ಸರ್ ನಾವು.
ಅದ ರಾಜ್ಯವನ್ನು ನಡೆಸ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಈ ಥರ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅಂತೂ ನೇರವಾಗಿ ನಾನು ಅವ್ರ ಮೇಲೆ ಬಟ್ ಮಾಡಿ ತೋರಿಸುವಂಥ ಒಂದು ಸಿಚುವೇಶನ್ ಇಲ್ಲಿ ಹುಟ್ಟುಕೊಳ್ಳುತ್ತೆ. ಏನು ಶಿಕ್ಷಣದಲ್ಲಿ.
ಸುಲೇಮಾನ್ ಅಂತ ನನಗೆ ಯಾರು ಹೇಳಿಕೆ ಕೊಟ್ಟಿದ್ರು ಅಂತ ನೆನಪಾಗ್ತಿರಲಿಲ್ಲ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ನ ವಕ್ತಾರ ಸುಲೇಮಾನ್, ಸಾರಿ ಸುಲೇಮಾನ್ ಅಲ್ಲ, ಇನಾಮುಲ್ಲಾ ಸಮಂಗನಿ ಅಂತ ಆತ ಮಂಡ್ಯದ ಮುಸ್ಕಾನ್ಳನ್ನು ಬೆಂಬಲಿಸಿ ಹೇಳಿಕೆಯನ್ನು ಕೊಟ್ಟಿದ್ದ ಅಫ್ಘಾನಿಸ್ತಾನದಲ್ಲಿ ಕೂತ್ಕೊಂಡು. ಇಂಟರ್ನ್ಯಾಷನಲ್ ಇಶ್ಯೂ ಆಗಿತ್ತು ಈಕೆಯ ಘೋಷಣೆ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಘೋಷಣೆ. ಮುಂಬೈನಿಂದ ಬಾಂದ್ರಾದ ಎಮ್ ಎಲ್ ಎ, ಕಾಂಗ್ರೆಸ್ಸಿನ ಶಾಸಕ ಮಂಡ್ಯಗೆ ಬಂದು ಐಪ್ಯಾಡ್ ಗಿಫ್ಟ್ ಕೊಟ್ಟು ಹೋಗಿದ್ದ, ಧೈರ್ಯವಾಗಿ ನಿಂತು ನೀನು ಎದುರಿಸಿದೆ ಈ ಹಿಂದುತ್ವವಾದಿಗಳನ್ನು ಅನ್ನುವ ರೀತಿಯಲ್ಲಿ. ಇರಲಿ, ಸಿದ್ದರಾಮಯ್ಯನವ್ರು ನಿನ್ನೆ ಮಾತಾಡಿದಾಗ ದೊಡ್ಡ ಪ್ರಶ್ನೆ ಅಂತ ಬಂದಿತ್ತು. ಇದು ಬಿಡಿ, ಪ್ರೋ ಹಿಂದೂ ಪ್ರೋ ಮುಸ್ಲಿಂ ಅದೆಲ್ಲ ಬಿಟ್ಟು ಮ್ಯಾಟರ್ ಸುಪ್ರೀಂ ಕೋರ್ಟ್ನಲ್ಲಿದೆಯಲ್ಲ, ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠದ ಮುಂದೆ ವಿಷಯ ಇದೆ ಇದು. ಅಂದರೆ ಮ್ಯಾಟರ್ is sub judice ಅಂತ ಅರ್ಥ, ನ್ಯಾಯಾಂಗದಲ್ಲಿದೆ. ಅಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇಂಥದ್ದೊಂದು ನಿಲುವನ್ನು ತೆಗೆದುಕೊಳ್ಳಬಹುದಾ ನ್ಯಾಯಾಲಯದಲ್ಲಿರುವಂಥ ಒಂದು ವಿಷಯದ ಬಗ್ಗೆ? ಇದರ ಬಗ್ಗೆ ಹಿರಿಯ ವಕೀಲರನ್ನು ಕೇಳಿ ತಗಬಹುದು ಅಂತಾರೆ ಅವರು. ಆದೇಶ ಕೊಟ್ಟಿರುವ ರಾಜ್ಯ ಸರ್ಕಾರಕ್ಕೆ ಆದೇಶ ವಾಪಸ್ ತೆಗೆದುಕೊಳ್ಳುವ ಅಧಿಕಾರವೂ ಇರುತ್ತೆ. ಬಿ ಜೆ ಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತಿಲ್ಲ ಅದರಲ್ಲಿ. Government is a continuity. ಸರ್ಕಾರದಲ್ಲಿ ನಿರಂತರತೆ. ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೀತವೆ, ಒಂದು ಪಕ್ಷ ಗೆಲ್ಲುತ್ತೆ, ಒಂದು ಪಕ್ಷ ಸೋಲುತ್ತೆ. ಕಂಟಿನ್ಯೂಯಿಟಿ ಸರ್ಕಾರ ಅಂದರೆ ಒಂದು ಸರ್ಕಾರ ಕೊಟ್ಟಿದ್ದ ಆದೇಶವನ್ನು ಇನ್ನೊಂದು ಸರ್ಕಾರ ವಾಪಸ್ ತಗೊಳ್ಬೋದು ಅಂತ ಹಿರಿಯ ವಕೀಲರುಗಳು ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಸಮಾನತೆ ಅಂದರೆ ಸಂವಿಧಾನವೇ ಹೇಳಿದೆ. ಒಂದು ಶೈಕ್ಷಣಿಕ ವಿಷಯ ಅಂತ ಬಂದಾಗ, ಶಿಕ್ಷಣ ಸಂಸ್ಥೆಯಲ್ಲಿ ಓದುವಂತಾಗ ಜಾತಿ, ಧರ್ಮ ಅಥವಾ ಅಂತಸ್ತು ಇದು ಯಾವುದು ಕೂಡ ಒಂದು ಬ್ಯಾರಿಯರ್ ಆಗಬಾರ್ದು ಅಥವಾ ಒಂದು ತಡೆ ಅಂತ ಅನಿಸ್ಬಾರ್ದು. ಆದರೆ ಇಲ್ಲಿ ಬರೀ ಪಾಲಿಸಿ ಅನ್ನುವಂಥದ್ದಲ್ಲ ಅಂತ, ಇದು ಒಂದು ಫಂಡಮೆಂಟಲ್ ರೈಟ್ನ ಒಂದು ಭಾಗ ಆಗ್ತದೆ. ಸಮಾನತೆ ಅನ್ನುವಂಥದ್ದು ಒಂದು ಫಂಡಮೆಂಟಲ್ ರೈಟ್ ಇದೆ. ಅದೇ ರೀತಿ ಸಮಾನತೆಯನ್ನು ಬರೀ ತೋರ್ಪಡಿಕೆ ಅಲ್ಲ, ಇದು ಅಳವಡಿಸ್ಕೊಂಡಿರುವಂಥದ್ದು. ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿರೋದನ್ನು ಬರೇ ಸರ್ಕಾರ ಬದಲಾಗಿದೆ ಅನ್ನೋ ಕಾರಣಕ್ಕೆ ಅಂತಹ ಒಂದು ಪಾಲಿಸಿಯನ್ನು ಬದಲಾಯಿಸುವುದು ತಪ್ಪು. ಹಾಗಾಗಿ ಇದು ನ್ಯಾಯಾಂಗ ನಿಂದನೆ ಆಗತ್ತೆ ಅಂತ ನನಗನ್ಸಲ್ಲ. ಆದರೆ ಸರ್ಕಾರದ ಪಾಲಿಸಿ ಸಬ್ಜುಡೀಸ್ ಆಗಿರುವಾಗ, ಮ್ಯಾಟ್ರ್ ಸುಪ್ರೀಂ ಕೋರ್ಟಲ್ಲಿ ಇನ್ನೂ ಪೆಂಡಿಂಗ್ ಇರುವಾಗ ಇದರ ಅವಶ್ಯಕತೆ ಅಂತೂ ಖಂಡಿತ ಇರಲಿಲ್ಲ. ಆಮೇಲೆ ಆರೋಪ ಪ್ರತ್ಯಾರೋಪಗಳು ಬರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ಬಟ್ ಇದರ ಅವಶ್ಯಕತೆ ಅಂತೂ ಇರಲಿಲ್ಲ. ಸರ್ಕಾರ ಶಾಲೆಗಳು ಅಂತಾದಾಗ ಸಮಾನತೆ ಕೊಡಲೇಬೇಕು. ಒಂದು ಪಂಗಡಕ್ಕೆ ನೀವು ಹಿಜಾಬ್ ಹಾಕ್ಕೊಂಡು ಬರ್ಲಿಕ್ಕೆ ಬಿಟ್ಟಾಗ ಇನ್ನೊಂದು ಪಂಗಡ ಶಾಲ್ ಹಾಕ್ಕೊಂಡು ಬರ್ಲಿಕ್ಕೆ ಬಿಡಲೇಬೇಕಾಗತ್ತೆ. ಅದು ನಮ್ಮ ಹಕ್ಕು ಅಂತಾರೆ ಅವರು, ನಮ್ಮ ಸಂಪ್ರದಾಯ ಅಂತಾರೆ ಅವರು. ಆವಾಗ ಇದು ಸಹಜವಾಗಿ ಆಗ್ಬೋದು. ಬಟ್ ಅದನ್ನು ಈ ಸರ್ಕಾರ ಮೈ ಮೇಲೆ ಹಾಕ್ಕೊಂಡು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಾಗ ಆಗ್ತದೆ. ಈಗ ಏನು ಸೆಟ್ಲ್ ಆಗಿದೆ ಅದನ್ನು ಅನ್ಸೆಟ್ಲ್ ಮಾಡ್ಲಿಕ್ಕೆ ಹೊರಟಂಗೆ ಕಾಣ್ತಾ ಇದೆ.
ಕಾನೂನು ಪ್ರಕಾರ ಒಂದು ಸರ್ಕಾರಕ್ಕೆ ಆದೇಶ ಮಾಡಲಿಕ್ಕೆ ಅಧಿಕಾರ ಇದ್ದರೆ ಅದನ್ನು ಹಿಂಪಡೀಲಿಕ್ಕೆ ಕೂಡ ಅವರಿಗೆ ಅಧಿಕಾರ ಉಂಟು. So on the question whether they have got power to do, they can do it. ನ್ಯಾಯ ನಿಂದನೆಯ ಪ್ರಶ್ನೆ ಬರುವುದಿಲ್ಲ. ಯಾಕೆಂತ ಹೇಳಿದ್ರೆ ಸರ್ಕಾರಕ್ಕೆ ಅಧಿಕಾರ ಇದೆ, ಅವರು ಹಿಂದೆ ತಗೊಳ್ಬೋದು. ಡಿ ಕೆ ಶಿವಕುಮಾರ್ ಅವರ ಕೇಸಿನ ಬಗ್ಗೆ ಕೂಡ ಹಿಂದಿನ ಸರ್ಕಾರ ಒಂದು ಆದೇಶ ಮಾಡಿತ್ತು, ಅದನ್ನು ಕನ್ಸೆಂಟ್ ಕೊಟ್ಟದ್ದು ಸಿ ಬಿ ಐ ಇನ್ಕ್ವೈರಿ ಮಾಡಲಿಕ್ಕೆ. ಅದನ್ನು ಈಗ ಅವರು ಹಿಂದೆ ಪಡ್ಕೊಂಡಿದ್ದಾರೆ. ಸೊ ಯಾವಾಗಲೂ ಒಂದು ಕಾಮನ್ ಲಾ ಏನು ಅಂತ ಹೇಳಿದರೆ, ಯಾವ ಅಧಿಕಾರ ನಿಮಗೆ ಒಂದು ಆದೇಶ ಕೊಡಲಿಕ್ಕಿದೆಯಾ ಅದನ್ನು ಹಿಂಪಡೀಲಿಕ್ಕೆ ಸಹ ಇದೆ.
ಸಿಂಪಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.